ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿದಾಸ ಗುರೂಜಿ ಮಾಡುವ ನಮಸ್ಕಾರಗಳು. ಸಮಸ್ತ ಕುಲಬಾಂಧವರಿಗೂ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ಒಂದು ವಿಡಿಯೋ ಹೊಸದಾಗಿ ನೋಡುವಂತಹ ಸದಸ್ಯರಿಗೆ ಈ ನಮ್ಮ SSP ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಹೊಸದಾಗಿ ಹಾಕುವಂತಹ ವಿಚಾರಗಳು ನಿಮಗೆ ಕ್ಷಣಾರ್ಧದಲ್ಲೇ ಬಂದು ತಲುಪುತ್ತವೆ. ಅದೇ ರೀತಿಯಾಗಿ ಬೆಲ್ ಐಕನನ್ನು ಆಯ್ಕೆ ಮಾಡಿಕೊಳ್ಳಿ. ಸೊ ನೋಟಿಫಿಕೇಷನ್ ನಿಮಗೆ ತಲುಪುತ್ತದೆ ಅಂತ ಹೇಳ್ಬೋದು. ಸೊ ಬನ್ನಿ, ಈಗ ಜೂನ್ ತಿಂಗಳ ಮಾಸಿಕ ಭವಿಷ್ಯದಲ್ಲಿ ಈಗ ತಿಳಿದುಕೊಳ್ಳುವಂಥ ರಾಶಿ ಏಳನೇ ರಾಶಿಯಾಗಿರತಕ್ಕಂತಹ ತುಲಾ ರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ. ಈ ತುಲಾ ರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ತುಲಾ ರಾಶಿಯವರಿಗೆ ಈ ಒಂದು ಜೂನ್ ತಿಂಗಳಲ್ಲಿ ಶನಿ, ಗುರು, ಕೇತು, ಕುಜ ಈ ನಾಲ್ಕು ಗ್ರಹಗಳ ಒಂದು ಅನುಕೂಲತೆ ಈ ಒಂದು ತುಲಾ ರಾಶಿಯವರಿಗೆ ಸಿಗ್ತಾ ಇದೆ. ಒಂದು ಗುರುವಿನಿಂದ ಮತ್ತು ಶನಿಯಿಂದ ಇವರಿಗೆ ಒಂದಿಷ್ಟು ಶುಭವಾರ್ತೆಗಳು. ಒಂದು ಮದುವೆ ಯೋಗ, ಯಾರಾದರೂ ಹೆಣ್ಣಾಗಿದ್ದರೆ ಗಂಡು ಹುಡುಕೋದಾಗಿರ್ಬೋದು, ಗಂಡಾಗಿದ್ದರೆ ಹೆಣ್ಣು ಹುಡುಕೋದಂಥದ್ದಾಗಿರ್ಬೋದು. ಸುಮಾರು ದಿನಗಳಿಂದ ಪ್ರಯತ್ನ ನಡೀತಾ ಇತ್ತು. ಈಗ ಇವರಿಗೆ ಸ್ವಲ್ಪ ಮದುವೆ ಯೋಗ ಶನಿ ಮತ್ತು ಗುರುವಿನಿಂದ ಸಿಗ್ತಾ ಇದೆ. ಅದೇ ರೀತಿಯಾಗಿ ಸುಮಾರು ವರ್ಷಗಳ ನಂತರ ಸಂತಾನದ ಭಾಗ್ಯದ ಒಂದಿಷ್ಟು ಶುಭವಾರ್ತೆಗಳು ಸಿಗುವಂತಾಗುತ್ತೆ. ಕಳೆದ ಒಂದು 5-6 ವರ್ಷಗಳಿಂದ ಮದುವೆ ಆಗಿರುತ್ತೆ, ಮಕ್ಕಳಾಗಿರಲ್ಲ. ತುಂಬ ದೇವಾನ ದೇವತೆಗಳ ಪೂಜೆ ಆಗಿರ್ಬೋದು, ಡಾಕ್ಟರ್ಗಳಾಗಿರ್ಬೋದು, ಎಲ್ಲರ ಹತ್ರ ತೋರಿಸಿರ್ತಾರೆ. ಆದರೂ ಯಾವುದಕ್ಕೂ ಫಲಿತಾಂಶ ಸಿಕ್ಕಿರೋದಿಲ್ಲ. ಆದರೆ ಈ ಒಂದು ಜೂನ್ ತಿಂಗಳಲ್ಲಿ ಈ ತುಲಾರಾಶಿಯವರಿಗೆ ಸಂತಾನ ಭಾಗ್ಯದ ಶುಭವಾರ್ತೆ ಸಿಗುವಂಥದ್ದಾಗಿರುತ್ತೆ. ಇನ್ನು ಅದೇ ರೀತಿಯಾಗಿ ಕೇತು ಮತ್ತು ಕುಜನಿಂದ ಈ ಕೆಲವೊಂದಿಷ್ಟು ಲಿಟಿಗೇಷನಲ್ಲಿ ಸಿಕ್ಕಿರತಕ್ಕಂತಹ ವಿಷಯಗಳಾಗಿರ್ಬೋದು. ಅಂದರೆ ಈ ಕೋರ್ಟ್ ವ್ಯಾಜ್ಯಗಳಲ್ಲಿ ಭೂಮಿಗೆ ಸಂಬಂಧಪಟ್ಟಂತೆ, ಬೇರೆ ವಿಷಯಕ್ಕಲ್ಲ, ಭೂಮಿಗೆ ಸಂಬಂಧಪಟ್ಟಂತೆ ಏನಾದರೂ ಇದ್ದದ್ದೇ ಆದಲ್ಲಿ ಅದರಿಂದ ನಿಮಗೆ ಬಿಡುಗಡೆ ಹೊಂದುವ ಭಾಗ್ಯ ಇದೆ. ವೈಯಕ್ತಿಕವಾಗಿ ಬೇರೆ ಬೇರೆ ವಿಷಯಗಳಲ್ಲ, ಬರೀ ಭೂಮಿಗೆ ಸಂಬಂಧಪಟ್ಟಂತೆ ಆಸ್ತಿ ವಿಷಯಗಳಾಗಿರ್ಬೋದು, ಒಟ್ಟು ಭೂಮಿ ಅದಕ್ಕೆ ಸಂಬಂಧ ಇರಬೇಕು ಅಂಥ ಒಂದಿಷ್ಟು ವ್ಯಾಜ್ಯಗಳಿಗೆ ಕೋರ್ಟಿನಿಂದ ನಿಮಗೆ ಶುಭವಾರ್ತೆ ಸಿಗುವಂಥದ್ದಾಗುತ್ತೆ. ಇದಿಷ್ಟು ಜೂನ್ ತಿಂಗಳಲ್ಲಿ ನಿಮಗೆ ಸಿಗುವಂತಹ ಅನುಕೂಲಕರವಾದ ವಿಷಯಗಳು. ಇನ್ನು ಟಾಸ್ಕ್ ಇರೋದು ಏನಂದರೆ, ಈ ತಿಂಗಳಲ್ಲಿ ನಿಮಗೆ ಅತಿಯಾದ ಕೋಪ, ತುಂಬ ಕೋಪ ಮಾಡ್ಕೊಳ್ತೀರಾ ಈ ತಿಂಗಳು, ಕಂಟ್ರೋಲಿಗೆ ಸಿಗಲ್ಲ. ಊಟ ಆಯ್ತಾ ಅಂದರೆ ನಿನಗೆ ಯಾಕೆ ಬೇಕು, ಕೆಲಸ ಆಯಿತಾ ಅಂದರೆ ನಿನಗೆ ಯಾಕೆ ಬೇಕು, ಈ ರೀತಿಯ ಕೋಪ. ಎದುರಾಳಿ ಪ್ರೀತಿಯಿಂದ ಮಾತಾಡಿದರೆ ಕೋಪ ಮಾತಾಡ್ತೀರ, ಎದುರಾಳಿ ಕೋಪದಿಂದ ಮಾತಾಡಿದರೆ ನಿಮ್ಮನ್ನು ತಡೆ ಹಿಡಿಯೋರೇ ಇರೋದಿಲ್ಲ, ಎಲ್ಲರ ಮೇಲೂ ರೇಗಾಡ್ತೀರ, ಸುಖ ಸುಮ್ಮನೆ ಕೆದರಿ ಜಗಳಕ್ಕೆ ಹೋಗ್ತೀರ. ಇದೆಲ್ಲ ಬೇಕಿತ್ತಾ ಅಂತ ನಿಮಗೆ ಕೊನೆಯ ಹಂತಕ್ಕೆ ಅನಿಸುತ್ತೆ, ಬಟ್ ಕಾಲ ಮೀರಿ ಹೋಗ್ಬಿಟ್ಟಿರುತ್ತೆ. ಸೊ ಇದು ಒಂದು ಟಾಸ್ಕ್ ಮೊದಲನೇದು, ಅಂದರೆ ಕೋಪ, ವಿಪರೀತವಾದ ಕೋಪ. ಈ ಕೋಪಕ್ಕೆ ಏನು ಮಾಡೋದು ಮುಂದಿನ ಒಂದು ಇದರಲ್ಲಿ ಹೇಳ್ತೀನಿ ಕೊನೆಯದಾಗಿ. ಸದ್ಯಕ್ಕೆ ಹೇಳೋದಾದರೆ ಈ ಕೋಪದಿಂದ ನಿಮಗೆ ಸ್ವಲ್ಪ ತೊಂದರೆ ಯಾವುದಕ್ಕಾಗುತ್ತಂದರೆ ಉದ್ಯೋಗ ಮತ್ತು ವ್ಯಾಪಾರ. ಉದ್ಯೋಗದಲ್ಲಿ ತುಂಬ ಕಿರಿಕಿರಿ, ಏನು ಹೇಳ್ಕೊಳ್ಳೋಕ್ಕಾಗೋದಿಲ್ಲ. ಉದ್ಯೋಗ ಬಿಟ್ಟರೆ ಕೆಟ್ಟರೆ, ಯಾವುದಾದ್ರೂ ಕಂಪ್ನಿ ಇರಲಿ, ಸಂಘ ಸಂಸ್ಥೆಗಳಲ್ಲಿರಲಿ, ಅಥವಾ ಇನ್ನಿತರ ಬೇರೆ ಬೇರೆ ಸಣ್ಣ ಪುಟ್ಟ ಇದರಲ್ಲಿ ಕೆಲಸ ಮಾಡ್ತಾಯಿದ್ದರೆ ನೀವು ಅಲ್ಲಿ ಬಿಟ್ಟಿದ್ದೇ ಆದಲ್ಲಿ ಸುಮಾರು ದಿನಗಳ ಕಾಲ ಕೆಲಸ ಇಲ್ಲದೆ ಇರುವಂಥದ್ದಾಗ್ಬೋದು. ಆದ್ದರಿಂದ ನಾವು ಸಲಹೆ ಕೊಡೋದಿಷ್ಟೇ, ದಯವಿಟ್ಟು ಉದ್ಯೋಗವನ್ನು ಬಿಡಲು ಹೋಗಬೇಡಿ, ಸಾಧ್ಯವಾದಷ್ಟು ಅಲ್ಲೇ ಮುಂದುವರಿಯೋದು ಒಳ್ಳೆಯದು. ಇನ್ನು ವ್ಯಾಪಾರಸ್ಥರಿಗೆ ಏನಾಗುತ್ತೆ ಅಂದರೆ ಅತಿಯಾದ ಸಾಲ ಇನ್ನು ತಲೆ ಮೇಲೆ ಕೂತಂಗೆ ಆಗ್ಬಿಟ್ಟಿರುತ್ತೆ, ಭಾರ. ಇದರಿಂದ ಹೊರಗಡೆ ಬರಲು ತುಂಬ ಪ್ರಯತ್ನ ಮಾಡ್ತೀರಾ, ಬಟ್ ಅದು ಈ ತಿಂಗಳಲ್ಲಿ ಆಗಲ್ಲ. ಸೊ ಹಾಗಾಗಿ ನಾವು ಕೊಡೋ ಸಲಹೆ ಇಷ್ಟೇ ನಿಮಗೆ, ಜಾಯಿಂಟಾಗಿ ಏನಾದರೂ ನೀವು ವ್ಯಾಪಾರ ಮಾಡ್ತಾಯಿದ್ದರೆ ವಿಡ್ರಾ ಮಾಡ್ಕೊಳ್ಳೋದು ಬೆಟ್ರು. ಇದೇ ಒಂದು ಸಮಯ ನಿಮಗೆ ಒಳ್ಳೆಯದು. ಜಾಯಿಂಟಾಗಿ ಅಂದರೆ ಕೂಡಿ ಸ್ನೇಹಿತರಲ್ಲೋ ಅಥವಾ ಸಂಬಂಧಿಕರಲ್ಲೋ ಕೂಡಿ ವ್ಯಾಪಾರ ಏನಾದರೂ ಮಾಡ್ತಾಯಿದ್ದರೆ ದಯವಿಟ್ಟು ವಿಡ್ರಾ ಮಾಡ್ಕೊಳ್ಳೋದು ಬೆಟ್ರ್. ಯಾಕಂದರೆ ಮುಂದಿನ ದಿನಗಳಲ್ಲಿ ಇದು ತುಂಬ ಹೆವಿ ಲಾಸ್ ಆಗುತ್ತೆ ನಿಮಗೆ ತುಲಾ ರಾಶಿಯವರಿಗೆ. ಸೊ ಆದ್ದರಿಂದ ವ್ಯಾಪಾರದಲ್ಲಿ ಯಾರ್ಯಾರು ತೊಡಗಿಕೊಂಡಿರೋ ಅವರು ಇದರಿಂದ ವಿಡ್ರಾ ಆಗೋದು ಬೆಟ್ರು. ಇಲ್ಲ ಸ್ವಾಮಿ, ನಾನು ಸಿಂಗಲ್ಲಾಗಿ ಮಾಡ್ತಾಯಿದ್ದೀನಿ ಅಂದರೆ ಹೊಸದಾಗಿ ಸಾಲ ಯಾವುದಕ್ಕೂ ತೊಗೊಳ್ಳಿಕೋಬೇಡಿ ಅಷ್ಟೇ. ಈ ತಿಂಗಳು ಹೊಸದಾಗಿ ಬ್ಯಾಂಕ್ ಅವ್ರು ಕೊಡ್ತಾ ಇದ್ದಾರೆ ಅಂತ ತೊಗೊಳೋದಾಗಿರ್ಬೋದು, ಅಥವಾ ಸ್ನೇಹಿತರು ಕಡಿಮೆ ಬಡ್ಡಿಗೆ ಕೊಡ್ತಾ ಇದ್ದಾರೆ ಅಂತ ತೊಗೊಳೋದಾಗಿರ್ಬೋದು, ಅಥವಾ ಇನ್ನಿತರ ಸಂಘ ಸಂಸ್ಥೆಗಳು ಸ್ವಲ್ಪ ಕಡಿಮೆಯ ಬಡ್ಡಿ ದರದಲ್ಲಿ ನಿಮಗೆ ಸಾಲ ಕೊಡುವಂಥದ್ದಾಗಿದ್ದರೆ ನಿಮಗೆ ಅದು ರುಚಿಸಿದ ರೀತಿಯಲ್ಲಿ ತಗೊಂಡದ್ದೇ ಆದಲ್ಲಿ ಅದನ್ನು ತೀರಿಸುವುದು ತುಂಬ ಲಾಂಗ್ ಪ್ರೊಸೆಸ್ ಹೋಗುತ್ತೆ. ಅದಕ್ಕೆ ಬೇಡ ಅಂತ ಹೇಳೋದು ಅಷ್ಟೇ. ಇಲ್ಲ ವ್ಯಾಪಾರಕ್ಕೆ ಹಾಕಿದರೆ ವ್ಯಾಪಾರ ಚೆನ್ನಾಗಾಗ್ಬೋದಲ್ಲ, ಚೆನ್ನಾಗಾದರೆ ನಾನು ಬೇಗ ತೀರಿಸ್ಬೋದಲ್ಲ ಅಂತ ನೀವು ಕೇಳ್ಬೋದು ಖಂಡಿತವಾಗಿ, ಇಲ್ಲ ಅಂತಲ್ಲ. ಬಟ್ ವ್ಯಾಪಾರ ಈ ತಿಂಗಳು ಮುಂದಿನ ದಿನಗಳಲ್ಲಿ ಸ್ವಲ್ಪ ಕಷ್ಟಕರವಾದದ್ದಾಗಿದೆ. ನಿಮ್ಮ ಹಾಕಿರೋ ಬಂಡವಾಳ ಬಂದರೆ ಯಾವುದೇ ತೊಂದರೆ ಇರಲ್ಲ. ಬಂಡವಾಳ ಬರದೇ ಇದ್ದರೆ ಮತ್ತೆ ಸಾಲ ಮಾಡ್ತೀರಾ, ಕಷ್ಟ ಅಲ್ಲ. ಸೊ ಹಾಗಾಗಿ ಬೇಡ ಅಂತ ಹೇಳೋದು ಅಷ್ಟೇ. ನಮ್ಮದೇನು ಇದರಲ್ಲಿ ನಿಮಗೆ ಹೆದರಿಸುವಂಥದ್ದು ಯಾವುದೂ ಇಲ್ಲ. ಬಟ್ ಆ ಸಾಲ ತೀರಿಸಬೇಕು ಅಂದಾಗ ತುಂಬ ದಿನಗಳು ತೊಗೊಳುತ್ತೆ, ತುಂಬ ವರ್ಷಗಳು ತಗೊಳುತ್ತೆ. ಬಡ್ಡಿನೇ ಕಟ್ಟಿ ಸುಸ್ತಾಗೋಗ್ಬಿಡ್ತೀರ. ಆಮೇಲೆ ಈ ವ್ಯಾಪಾರನೂ ಬೇಡ, ದುಡ್ಡು ಬೇಡ ಅಂಥೇಳಿ ಮನಸ್ಸಿಗೆ ಬೇಜಾರಾಗ್ಬಿಡುತ್ತೆ. ಅದಕ್ಕೆ ಬೇಡ ಅಂತ ಹೇಳೋದು. ಇಲ್ಲ ಗುರುಗಳೇ, ನಾನು ಫೇಸ್ ಮಾಡ್ತೀನಿ, ಇದುವರೆಗೆ ನನ್ನ ಕೈ ಕೊಟ್ಟಿಲ್ಲ ನನ್ನ ಪ್ಲ್ಯಾನಿಂಗ್ ಪ್ರಕಾರ ಅಂದರೆ ಖಂಡಿತವಾಗಿ ಮಾಡಿ. ಮುಂದಿನ ದಿನಗಳಲ್ಲಿ ನಿಮಗೆ ಅದರ ವಿಷಯ ಗೊತ್ತಾಗುತ್ತೆ ಖಂಡಿತವಾಗೂ. ಒಳ್ಳೆಯದಾದರೆ ಸಂತೋಷ. ಬಟ್ ನಮ್ಮ ಪ್ರಕಾರ ತುಂಬ ಕಷ್ಟಕರವಾದ ದಿನಗಳು ಮುಂದಿನ ದಿನಗಳಲ್ಲೂ ಇವೆ. ಸೊ ಅದನ್ನು ನೀವು ಈಗಲೇ ಸ್ವಲ್ಪ ಕಡಿವಾಣ ಹಾಕ್ಕೊಂಡ್ರೆ ಒಳ್ಳೆಯದು ಅಂತ ನಿಮಗೆ ತಿಳಿಸ್ತಾ ಇದ್ದೀವಿ. ಇದು ಎರಡಾಯಿತು. ಇನ್ನು ಮೂರನೇದು ಏನಾಗುತ್ತೆ ಅಂದರೆ, ನಿಮಗೆ ಈ ಸಂಬಂಧಗಳಲ್ಲಿ ಗಂಡ ಹೆಂಡತಿ ಸಂಬಂಧ, ಅಪ್ಪ ಮಕ್ಕಳ ಸಂಬಂಧ, ಅಥವಾ ಈ ಸಣ್ಣ ಪುಟ್ಟ ಸ್ನೇಹಿತರು ಇರ್ತಾರಲ್ಲ, ತುಂಬ ಆತ್ಮೀಯತೆ ಅಂತ, ಅವರಲ್ಲಿ ಮನಸ್ತಾಪಗಳು ತುಂಬ ಕಾಡುತ್ತೆ ಈ ತಿಂಗಳು ನಿಮಗೆ. ಯಾವ ರೀತಿ ಕಾಡುತ್ತಂದರೆ, ನೀವು ಮೊದಲೇ ಕೋಪ ಜಾಸ್ತಿ ಅಂತ ಹೇಳ್ಬಿಟ್ಟಿದ್ದೀರಿ. ಸೊ ಈ ಕೋಪದಲ್ಲಿ ಅದು ಸೇರ್ಕೊಂಡ್ಬಿಡುತ್ತೆ, ಮನಸ್ತಾಪ, ಅನುಮಾನ, ಮನಸ್ತಾಪ ಪ್ಲಸ್ ಅನುಮಾನ. ಸೊ ಪ್ರತಿಯೊಂದರಲ್ಲಿ ಯಾರಾದರೂ ಒಂದು ನಾಲ್ಕು ಜನ ನಿಮ್ಮೆದುರಿಗೆ ಮಾತಾಡ್ತಾ ಇದ್ದರೆ ನಿಮಗೇನು ಅನಿಸುತ್ತೆ, ನನ್ನ ಬಗ್ಗೆನೇ ಏನೋ ಮಾತಾಡ್ತಾ ಇದ್ದಾರೇನೋ ಇವರು ಅಂತಲೇ ಅನಿಸುತ್ತೆ. ಆಮೇಲೆ ಕೆಲವೊಮ್ಮೆ ನಿಮಗೆ ಏನೋ ಮಾಡ್ಕೊಳಿಕ್ಕಾಗೋದು, ನೀವು ಎಷ್ಟೇ ಕೂಗಾಡಿದ್ರು ಅಷ್ಟೇ, ಎಷ್ಟೇ ಎಗರಾಡಿದ್ರು ಅಷ್ಟೇ. ಯಾಕೆಂದರೆ ಫೇವರ್ ಇಲ್ಲದೇ ಇರುವ ದಿನ ಆಗಿರೋದ್ರಿಂದ, ತಿಂಗಳಾಗಿರೋದ್ರಿಂದ ಎಲ್ಲರೂ ನಿಮ್ಮನ್ನೇ ದೂಷಣೆ ಮಾಡಲು ಇಷ್ಟಪಡ್ತಾರೆ. ಸೊ ಆದ್ದರಿಂದ ನಾವು ಹೇಳೋದಿಷ್ಟೇ, ಈ ತಿಂಗಳಲ್ಲಿ ಸ್ವಲ್ಪ ಒಂದಿಷ್ಟು ದಿನಗಳ ಕಾಲ ಹೇಳ್ತೀವಿ, ಮುಂದಿನ ದಿನಗಳಲ್ಲಿ ಅಲ್ಲಿವರೆಗೂ ಸ್ವಲ್ಪ ಮಾತನ್ನು ಕಡಿಮೆ ಮಾಡಿ, ಕೆಲಸ ಜಾಸ್ತಿ ಮಾಡ್ಕೊಳ್ಳಿ. ಆದರೆ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಒಂದಲ್ಲ ಎರಡಲ್ಲ 10 ಸತ ಯೋಚನೆ ಮಾಡಿ. ಯಾರಿಗಾದರೂ ದುಡ್ಡು ಕೊಡಬೇಕಾದ್ರೆ ಅಥವಾ ನೀವು ಯಾರಿಂತಾದರೂ ದುಡ್ಡು ತೆಗೆದುಕೊಳ್ಳಬೇಕಾಗಿದ್ದರೆ ಒಂದಲ್ಲ ಎರಡಲ್ಲ 10 ಸತ ಯೋಚನೆ ಮಾಡಿ. ಏನೇ ನೀವು ಆರ್ಥಿಕವಾಗಿ ಖರ್ಚುಗಳು ಮಾಡಬೇಕಾದ್ರೆ ತುಂಬ ಫಿಲ್ಟ್ರ್ ಮಾಡಬೇಕಾಗತ್ತೆ, ಅಂದರೆ ಕಂಟ್ರೋಲ್ ಮಾಡಬೇಕಾಗತ್ತೆ. ಇಲ್ಲದೇ ಇದ್ದರೆ ಹಣ ನಿಲ್ಲೋದಿಲ್ಲ, ತುಂಬ ಕಷ್ಟ ಇದೆ. ಸೊ ಆದ್ದರಿಂದ ಆರ್ಥಿಕವಾಗಿ ನಾವು ಹೇಳೋದಾದರೆ ಸ್ವಲ್ಪ ಫಿಲ್ಟ್ರ್ ಮಾಡೋದು ತುಂಬ ಉತ್ತಮ.
ಅದೇ ರೀತಿಯಾಗಿ ಇನ್ನೊಂದು ಏನಾಗುತ್ತೆ ಅಂದರೆ, ಈಗ ನಿಮಗೆ 1ರಿಂದ 15ರವರೆಗೆ ಮನಸ್ಸಿಗೆ ಕಿರಿಕಿರಿ, ನೆಮ್ಮದಿ ಇಲ್ಲದೆ ಇರೋದು, ಹಾಗೂ ಎಲ್ಲರೂ ನಿಮ್ಮನ್ನು ಜಗಳಕ್ಕೆ ಕೆದರಿ ಕಾಲು ಕೆದರಿ ಜಗಳಕ್ಕೆ ಬಾ ಅಂತಾರಲ್ಲ, ಹಾಗೆ ಉತ್ತೇಜನ ಕೊಡ್ತಾ ಇರ್ತಾರೆ, ನಿಮಗೆ ಉದ್ವೇಗಗೊಳಿಸ್ತಾರೆ, ಹಳೆ ತಪ್ಪುಗಳನ್ನು ಮೆಲುಕು ಹಾಕಿ ನಿಮ್ಮನ್ನು ರುಬ್ಬುತ್ತಾ ಇರ್ತಾರೆ. ನೀವು ಕೋಪ ಆಗ್ಬಿಡ್ತೀರ, ನೀವು ಏನೋ ಏನೋ ಮಾತಾಡ್ತೀರ. ಇದೆಲ್ಲ ಕಂಡು ಬರುವಂಥದ್ದು 1ರಿಂದ 15ನೇ ತಾರೀಕುವರೆಗೆ. ಸೊ ಈ ಒಂದು 1ರಿಂದ 15ರವರೆಗೂ ಆದಷ್ಟು ಸ್ವಲ್ಪ ಈ ಕೋಪ, ತಾಪ, ಅನುಮಾನಗಳು, ಉದ್ವೇಗಗಳು ಕಂಟ್ರೋಲ್ ಮಾಡ್ಕೊಳ್ಳೋರೆ ಒಳ್ಳೆಯದು. ಇನ್ನು ಅದೇ ರೀತಿಯಾಗಿ 26ರಿಂದ 30ರವರೆಗೂ, 26ರಿಂದ 30ರವರೆಗೂ ಅಥವಾ ಅದಕ್ಕಿಂತ ಮುಂಚೆ 16ರಿಂದ 25ರವರೆಗೂ ಏನಾಗುತ್ತೆ ಅಂದರೆ, ದೂರದ ಪ್ರಯಾಣ ಮತ್ತು ನಿಮಗೆ ಖರ್ಚುಗಳು, ಆ ದೂರದ ಪ್ರಯಾಣದ ಜೊತೆಗೆ ಖರ್ಚುಗಳು ಬರುತ್ತೆ. ಅದರ ಜೊತೆಗೆ ಸ್ವಲ್ಪಷ್ಟು ಸಮಸ್ಯೆಗಳು ಬರುತ್ತೆ. ಯಾವ ರೀತಿ ಸಮಸ್ಯೆ ಅಂದರೆ, ನೀವೇನೋ ಊರಿಗೆ ಹೋಗ್ತೀರಾ, ಅವ್ರು ಇರ್ತಾರಂತ ಹೋಗಿರ್ತೀರ, ಬಟ್ ಅವ್ರು ಇರಲ್ಲ. ಅಥವಾ ಯಾವುದೋ ಒಂದು ಪ್ರಮುಖ ಕಾರ್ಯಕ್ಕೆ ಹೋಗಿರ್ತೀರ, ಆ ಪ್ರಮುಖ ಕಾರ್ಯ ಆದರೆ ಸಂತೋಷ, ಆಗದೇ ಇದ್ದರೆ ಅದು ಇಲ್ಲಿ ಆಗೋದಿಲ್ಲ ನಮ್ಮ ಪ್ರಕಾರ. ಸೊ ಇದರಿಂದ ಮತ್ತೆ ಬೇಜಾರು ಮಾಡ್ಕೊಂಡ್ಬಿಡ್ತೀರಾ, ಡಬಲ್ ಡಬಲ್ ಖರ್ಚು, ಹೋಗೋದು ಬರೋದು, ನಿಮ್ಮ ಲಾಡ್ಜಿಂಗ್ ಖರ್ಚು, ನಿಮ್ಮ ಊಟ ಉಪಚಾರದ ಖರ್ಚು, ಅದರ ಜೊತೆಗೆ ಕೆಲವು ಸಮಸ್ಯೆಗಳು ಅಂದರೆ ಅಂಟುಕೊಂಡು ಬಂದಿರುತ್ತೆ. ಮುಂಚೆನೇ ಕೆಲವಿಷ್ಟು ಸ್ನೇಹಿತರು ಹೇಳಿರ್ತಾರೆ, ಅವ್ನ ತಂಟೆಗೆ ಹೋಗಬೇಡ, ಅವ್ನು ಸರಿ ಇಲ್ಲ, ಹಾಗೆ ಹೀಗೆ, ಅವ್ನು ನಂಬಿ ಯಾವುದಕ್ಕೂ ಕೆಲಸ ಮಾಡಲಿಕ್ಕೆ ಹೋಗಬೇಡ ಅಂತ ಹೇಳಿರ್ತಾರೆ. ಈಗ ಅವರು ನಿಮ್ಮನ್ನು ಹೀಯಾಳಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಇದು ಬೇಕಿತ್ತ ಮಗನೇ ನಿನಗೆ ಅಂತ. ಸೊ ಇದು ತುಂಬ ನಿಮಗೆ ಕಾಡುತ್ತೆ. ಇನ್ನು 26ರಿಂದ 30ರವರೆಗೂ ಈ ಕೊನೆಯ ಒಂದು ವಾರ ಸ್ವಲ್ಪ ಉಳಿತಾಯದ ಕಡೆಗೆ ಹೋಗ್ತೀರಿ. ಯಾಕಂದರೆ 1ರಿಂದ 25ನೇ ತಾರೀಕುವರೆಗೂ ನಿಮ್ಮ ಭಾಳ ಖರ್ಚುಗಳು, ಅದು ಇದು, ಮನಸ್ಸಿಗೆ ಏನು ನೆಮ್ಮದಿ ಇರಲಾರ್ದೇ ಇರೋದರಿಂದ ಎಲ್ಲೋ ಒಂದು ಸ್ವಲ್ಪ ಮಕ್ಕಳಿಗೋಸ್ಕರ ಏನಾದರೂ ಉಳಿತಾಯ ಮಾಡೋಣ ಅಂತ ತಿಂಗಳ ಕೊನೆಯ ಭಾಗದಲ್ಲಿ ಉಳಿತಾಯಕ್ಕೆ ಕೈ ಹಾಕ್ತೀರ. ಏನಾದರೂ ಉಳಿತಾಯ ಮಾಡೋಣ ಯಾವುದರಲ್ಲಾದರೂ ಅಂತ. ಅದು ಪೋಸ್ಟ್ ಆಫೀಸ್ ಆಗಿರ್ಬೋದು, ಬ್ಯಾಂಕ್ ಆಗಿರ್ಬೋದು, ಸಣ್ಣ ಪುಟ್ಟ ಚೀಟಿ ವ್ಯವಹಾರಗಳಾಗಿರ್ಬೋದು, ಅಥವಾ ಇನ್ನಿತರ ನಿಮ್ಮ ಸ್ನೇಹಿತರಲ್ಲಿ ಏನಾದರೂ ಡೆಪಾಸಿಟ್ ಇಡೋದಾಗಿರ್ಬೋದು, ಇಂಥವುಗಳನ್ನು ತಿಂಗಳ ಕೊನೆ ಭಾಗದಲ್ಲಿ ಮಾಡ್ತೀರ. ಸೊ ಇದರಿಂದ ಸ್ವಲ್ಪ ಮಕ್ಕಳ ಹೆಸರಿನಲ್ಲಿ ಉಳಿತಾಯ ಆಗುವಂತಹ ಸಂಭವ ಕಾಣಿಸ್ತಾ ಇದೆ. ಇನ್ನು ಅದೇ ರೀತಿಯಾಗಿ ಮಹಿಳೆಯರಿಗೆ ಈ ತಿಂಗಳು ಸ್ವಲ್ಪ ಆರೋಗ್ಯದ ಕಡೆಗೆ ಗಮನ ಕೊಡಿ. ಯಾಕಂದರೆ ನಿಮಗೆ ಹೊಟ್ಟೆ ನೋವು, ಕತ್ತು ನೋವು, ಸೊಂಟ ನೋವು, ತಲೆನೋವು, ಈ ನೋವುಗಳಿಗೂ ಜಾಸ್ತಿ ಆಗಿಬಿಡ್ತವೆ. ಅದರಲ್ಲೂ ಹೊಟ್ಟೆ ನೋವು ತುಂಬ ನಿಮಗೆ ಈ ಪೀರಿಯಡ್ ಸಮಯ ಆಗಿರ್ಬೋದು, ಅಥವಾ ತುಂಬ daily up and down long journey ಯಾರಾದರೂ ಮಾಡ್ತಾಯಿದ್ರೆ ಅವರಿಗೆ, ಈ ಹೊಟ್ಟೆ ನೋವು ತುಂಬ ಕಾಡುತ್ತೆ. ಅಜೀರ್ಣ ಆಗಿರ್ಬೋದು, ಅಥವಾ ಈ ಹೊರಗಿನ ತಿಂಡಿ ಪದಾರ್ಥಗಳಿಂದ ಆಗಿರ್ಬೋದು, ಅಥವಾ ವೆದರಿಂತ ಆಗಿರ್ಬೋದು ಅಂತ ನೀವು ಅಂದ್ಕೊಂಡಿರ್ತೀರ. ಬಟ್ ಅದು ತಪ್ಪು. ಬಟ್ ಇದು ಗ್ರಹಗಳ ಸ್ಥಿತಿಗಳ ಅನುಗುಣವಾಗಿ ಹೊಟ್ಟೆ ನೋವು, ಕತ್ತು ನೋವು, ಸೊಂಟ ನೋವು, ತಲೆನೋವು, ಹಲ್ಲು ನೋವು ತುಂಬ ಕಾಡುತ್ತೆ. ಎಲ್ಲವೂ ಒಟ್ಟಿಗೆ ಹಾಕಿ ರುಬ್ಬಿಬಿಡ್ತವೆ. ಸೊ ಅದರ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಇನ್ನು ತಂದೆ ತಾಯಿಗಳ ಆಶೀರ್ವಾದದಿಂದ ನಿಮಗೆ ಸ್ವಲ್ಪ ನೆಮ್ಮದಿ, ಎಲ್ಲೋ ಅವರು ಎಷ್ಟು ನಿಮಗೆ ಆರ್ಥಿಕವಾಗಿ ಸಹಾಯ ಮಾಡ್ತಾರೆ ಈ ತಿಂಗಳ ಕೊನೆಯ ವಾರದಲ್ಲಿ. ಸೊ ಇದರಿಂದ ಸ್ವಲ್ಪ ನಿಮಗೆ ನೆಮ್ಮದಿ ಸಿಗುವಂತೆ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರುವುದಾದರೆ, ಮನಸ್ತಾಪಗಳು ಮತ್ತು ಅನುಮಾನಗಳು ನಿಲ್ಲಲಿಕ್ಕೆ ಶಿವನ ಸ್ತುತಿ ಓದಿ ಹಾಗೂ ಪ್ರತಿ ಸೋಮವಾರ ಶಿವನಿಗೆ ಕ್ಷೀರಾಭಿಷೇಕ ಮಾಡಿಸಿ ನಿಮ್ಮ ಕುಲದೇವರ ದರ್ಶನ ಮಾಡಿಕೊಳ್ಳಿ. ಹಾಗೂ ಒಂದು 21 ಬ್ರಾಹ್ಮಣರಿಗೆ ಈ ತಿಂಗಳು ತುಳಸಿ ಗಿಡವನ್ನು ದಾನವಾಗಿ ನೀಡಿ. ಇದರಿಂದ ಅವರು ನಿತ್ಯ ದೇವರಿಗೆ ಸಮರ್ಪಿಸುವ ತುಳಸಿಯಿಂದ ನಿಮಗೆ ಕೆಲವೊಂದಿಷ್ಟು ಅನುಕೂಲತೆಯನ್ನು ಆ ಬ್ರಾಹ್ಮಣರಿಂದ ಸಿಗುತ್ತೆ ಅಂತಲೇ ಹೇಳ್ಬೋದು. ಅದು ಬಿಟ್ಟರೆ ಇನ್ನು ನೆಕ್ಸ್ಟು ನಿಮ್ಮ ಮನೆ ಹತ್ತಿರದಲ್ಲಿರ್ತಕ್ಕಂತಹ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಏನಂತೀರ, ಏನಾದರೂ ಸೇವೆ ಮಾಡಿಸಿ ನಿಮಗೆ ಸಾಧ್ಯವಾದದ್ದು. ಯಾಕೆಂದರೆ ಆರ್ಥಿಕ ಸಮಸ್ಯೆ ಇದೆ ಈ ತಿಂಗಳು, ಹಾಗಾಗಿ ನಾವು ಹೇಳಲು ನಮಗೂ ಕಷ್ಟ ಅನಿಸ್ತಾ ಇದೆ. ಸೊ ನಿಮ್ಮ ಒಂದು ಇತಿಮಿತಿಯಲ್ಲಿ ಯಾವುದಾದ್ರೂ ಒಂದು ಸೇವೆ ಮಾಡಿಸಿ. ಸೊ ಇದರಿಂದ ಸ್ವಲ್ಪ ಕಷ್ಟಗಳು ದೂರವಾಗುತ್ತೆ ಅಂತ ಹೇಳ್ಬೋದು. ಇದಾಗಿತ್ತು ಜೂನ್ ತಿಂಗಳ ತುಲಾರಾಶಿಯವರ ಒಂದು ಮಾಸಿಕ ಭವಿಷ್ಯ. ಅದೇ ರೀತಿಯಾಗಿ ಜಾತಕ ಪರಿಶೀಲನೆ, ಹೋಮ ಹವನ, ಗೃಹ ಪ್ರವೇಶ, ಉಪನಯನ, ಸತ್ಯನಾರಾಯಣ ಸ್ವಾಮಿಯ ಪೂಜೆ ಇನ್ನಿತರ ಶುಭ ಕಾರ್ಯಗಳಿಗೆ ಪುರೋಹಿತರು ಬೇಕಾಗಿದ್ದರೆ ನಮ್ಮನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಕಾಂಟ್ಯಾಕ್ಟ್ ನಂಬರು ಮತ್ತು ನಿಮ್ಮ ಹೆಸರನ್ನು ಹಾಕಿ ನಾವೇ ನಿಮಗೆ ಕಾಂಟ್ಯಾಕ್ಟ್ ಮಾಡಿ ಪರಿಹಾರವನ್ನು ತಿಳಿಸಲಾಗುವುದು ಅಂತ ಹೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಮತ್ತೊಮ್ಮೆ ತಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಈ ನಮ್ಮ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ SSP ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಿಮ್ಮ ಮಿತ್ರರು, ಬಂಧು ಬಳಗದವರಿಗೆ ಈ ಒಂದು ವಿಡಿಯೋ ಲೈಕ್ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯವನ್ನು ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.